ಎಲ್ರಿಗೂ ನಮಸ್ಕಾರ. ಈಡನ್ಸ್ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ವೃತ್ತಿಯಲ್ಲಿ ಶಿಕ್ಷಕರಾಗಿರುವಂತಹ ಬಸವರಾಜೇಂದ್ರ ಸ್ವಾಮಿಯವರು ಒಂದು ರೀತಿಯಾಗಿ ಸ್ವಂತ ಕಾಲ ಮೇಲೆ ನಿಲ್ಲಬೇಕು, ನಾನೇ ಓನಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು, ನನ್ನಿಂದ ಸಮಾಜಕ್ಕಷ್ಟು ಒಂದು ಒಳ್ಳೇದಾಗಬೇಕು, ನನ್ನ ಸಮುದಾಯಕ್ಕೆ ಒಂದಷ್ಟು ಒಳ್ಳೇದಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಸಣ್ಣ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಂತ ಹಂತವಾಗಿ ಕೂಡ ಮುಂದೆ ಹೋಗ್ತಾ ಇದ್ದಾರೆ. ಸೊ ಸ್ವತಃ ಅವರೇ ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರನ್ನ ಬನ್ನಿ ಫಸ್ಟು ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಗೆ ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕು ಅಂತ ಅನಿಸಿದ್ದು ಫಸ್ಟ್ ಆಫ್ ಆಲ್ ಹೆಂಗೆ ಅಂತ ಅಂದರೆ, ವೃತ್ತಿಯಲ್ಲಿ ನೀವು ಶಿಕ್ಷಕರಾಗಿದ್ದೀರಾ. ಸೊ ಆ ವೃತ್ತಿಯನ್ನು ಬಿಟ್ಟು ನೀವು ನಾನೇ ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಹಲವು ಆಲ್ರೆಡಿ ಒಂದು 4 ಪ್ಲ್ಯಾಟ್ಫಾರ್ಮಲ್ಲಿ ನೀವು ಆಲ್ರೆಡಿ ಇದ್ದೀರಾ.
ಹೌದು, Yes madam.
So ನಿಮ್ಮ ಬಗ್ಗೆ ಫಸ್ಟ್ ನಿಮ್ಮ ಪರಿಚಯ ಸರ್. ನೀವು ಎಲ್ಲಿ ಹುಟ್ಟಿದ್ದು, ಯಾವ ಊರು?
ಹಾಂ, ನಾನು ಮೂಲ ಹನೂರು ತಾಲೂಕು ಗಂಗಾಧರನಕಟ್ಟೆ ಗ್ರಾಮದ ಮಹಾದೇವಪ್ಪ ಹಾಗೂ ದೇವಿರಮ್ಮ ದಂಪತಿಗಳ ಮೊದಲ ಪುತ್ರನಾಗಿ ಜನಿಸಿದೆ.
ಹ್ಞೂ ಓಕೆ.
ನನಗೊಬ್ಬಳು ತಂಗಿ ಇದ್ದಾಳೆ, ವಾಣಿಶ್ರೀ ಅಂತೇಳಿ.
ಹ್ಞೂ ಹ್ಞೂ
ಅವಳು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕಿ.
ಹ್ಞೂ
ಅತ್ಯಂತ ಒಂದು ಮಧ್ಯಮ ಸ್ಥಿತಿಯ ಕುಟುಂಬದಿಂದ ಬಂದವರು ನಾವು.
ಓಕೆ.
ನಮ್ಮ ತಂದೆ ತಾಯಿ ಎಲ್ಲ ಮಧ್ಯಮ ಸ್ಥಿತಿಯವರು.
ಹ್ಞೂ
ಜಮೀನಲ್ಲೆಲ್ಲ ಕೆಲಸ ಮಾಡಿ ನಮ್ಮ ತಂಗಿ ಮತ್ತು ನನಗೆ ತುಂಬ ಚೆನ್ನಾಗಿ ಓದಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಓದಿನಲ್ಲಿ ಇಬ್ಬರಿಗೂ ಕೂಡ ತುಂಬ ಆಸಕ್ತಿ, ಹಾಗೇ ಓದ್ಕೊಳ್ತಾ ಬಂದ್ವಿ.
ಹ್ಞೂ ಹ್ಞೂ
ನಂತರ ಪ್ರಾಥಮಿಕ ಶಿಕ್ಷಣ ನಮ್ಮ ಹುಟ್ಟೂರಿನಲ್ಲೇ ಆಯಿತು.
ಹ್ಞೂ
ಮತ್ತು ಮಾಧ್ಯಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ನಮ್ಮ ಅಜ್ಜಿ ಮನೆಯಲ್ಲಿ ಮಧುವನಹಳ್ಳಿ ಅಂತಕ್ಕಂತಹ ಗ್ರಾಮದಲ್ಲಿ ಆಗ್ತು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅಲ್ಲಿ 10th ತನಕ ಮುಗಿಸಿ ಮೈಸೂರಿಗೆ ನಾನು ಬರ್ತೀನಿ.
ಹ್ಞೂ
23 ವರ್ಷ ಈಗ ಬಂದು ನಾನು 2001ಕ್ಕೆ ನನ್ನ ಮೈಸೂರಿನಲ್ಲಿ ನನ್ನ ಓದು ಮುಂದುವರಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಪದವಿ ಪೂರ್ವ ಶಿಕ್ಷಣ ಇಲ್ಲಾಗುತ್ತೆ. PUCಗೆ ಇಲ್ಲಿ ಸೇರ್ಕೊಳ್ತೀನಿ ಮೈಸೂರಿಗೆ, ಮಹಾರಾಜ ಕಾಲೇಜಿನಲ್ಲಿ ಓದ್ತೀನಿ.
ಹ್ಞೂ ಹ್ಞೂ
ನಮ್ಮ JSSನ ಸಂಸ್ಕೃತ ಪಾಠಶಾಲೆ ವಿದ್ಯಾರ್ಥಿ ನಿಲಯದಲ್ಲಿ, ಅಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಉಳ್ಕೊತೀನಿ 2 ವರ್ಷ.
ಹಾಂ. ಓಕೆ.
ನಂತರ ಮಹಾರಾಜ ಸಂಜೆ ಕಾಲೇಜಿನಲ್ಲಿ ಡಿಗ್ರಿನ ಮಾಡ್ತೇನೆ.
ಓಕೆ.
ಕೆಲಸ ಮಾಡ್ಕೋತಾ ಮಾಡ್ಕೋತಾ ಸಂಜೆ ಕಾಲೇಜನ್ನ ಓದ್ತೀನಿ.
ಹ್ಞೂ
ನಂತರದಲ್ಲಿ ದಳವಾಯಿ ಕಾಲೇಜಿನಲ್ಲಿ 2007 2009ರಲ್ಲಿ 2-2.5 ವರ್ಷಗಳ ಕಾಲ ನಾನು D.Ed ಮಾಡ್ತೇನೆ.
ಓಕೆ.
2009ರಲ್ಲಿ ಇಡೀ ತರಗತಿಗೆ ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣನಾಗ್ತೀನಿ.
ಹ್ಞೂ ಓಕೆ.
ಉತ್ತೀರ್ಣನಾದ ತಕ್ಷಣ 2009ರಿಂದ ನನ್ನ ಶಿಕ್ಷಕ ವೃತ್ತಿ ಪ್ರಾರಂಭಿಸ್ತೀನಿ.
ಹ್ಞೂ
ಇಲ್ಲೇ ರಾಮಸ್ವಾಮಿ ಸರ್ಕಲ್ನಲ್ಲಿ ಇರ್ತಕ್ಕಂತಹ ಒಂದು ಶಾಲೆ, ಹಾರ್ಡ್ವಿಕ್ ಶಾಲೆ ಅಂತೇಳಿ, ಅಲ್ಲಿ ನಾನು 3 ವರ್ಷಗಳ ಕಾಲ ಶಿಕ್ಷಕನಾಗಿ ವೃತ್ತಿನ ಪ್ರಾರಂಭಿಸ್ತೀನಿ.
ಹ್ಞೂ ಹ್ಞೂ
ನಾನು ನಂತರ ಅಲ್ಲಿ ಶಿಕ್ಷಕ ವೃತ್ತಿಯಿಂದ ಬಿಟ್ಟು ಬರ್ತೇನೆ.
ಹ್ಞೂ
ಯಾಕಂದರೆ ಆ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಅತ್ಯಂತ ಅಮೂಲ್ಯವಾದದ್ದು, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ.
ಹೌದು ಹೌದು.
ಅಷ್ಟು ಖುಷಿ ಇದೆ ಬೋಧನೆ ಅಂತಕ್ಕಂಥದ್ದು, ಮಕ್ಕಳಿಗೆ ಮಾಡ್ತಕ್ಕಂಥದ್ದು ಬಹಳ ಖುಷಿ.
ಹ್ಞೂ ಹ್ಞೂ
ಆದರೆ ಏನಾಗುತ್ತೆ ಅಂದರೆ, ಖಾಸಗಿ ಶಾಲಾ ಶಿಕ್ಷಕರಿಗೆ ಅತ್ಯಂತ ಕಡಿಮೆ ವೇತನ.
ಹೌದು.
ಒಬ್ಬರು ಸಣ್ಣ ಪುಟ್ಟ ಕೆಲಸ ಮಾಡೋ ಅವ್ರಿಗೆ ಕೊಡೋ ಅಂಥದ್ರಲ್ಲಿ ಬರೀ ಕಾಲು ಭಾಗ ಕೊಡ್ತಾರೆ.
ಹ್ಮ್.
ಹಾಗಾಗಿ ಒಂದು 6,000, 8,000, 10,000 ಆ ಥರ ಎಲ್ಲ ಕೊಡ್ತಾರೆ.
ಹ್ಮ್.
ಅತ್ಯಂತ ಜೀವನನೇ ಮಾಡಲಿಕ್ಕೆ ಕಷ್ಟ.
ಹೌದು.
ಬಾಡಿಗೆ ಕಟ್ಟಬೇಕು, ಮನೆ ನಿರ್ವಹಣೆ, ನಮ್ಮ ನಿರ್ವಹಣೆ, ಎಲ್ಲ ತೊಂದರೆಗಳಿರೋದ್ರಿಂದ ಏನು ಮಾಡ್ತೀನಿ ನಾನು, ಒಂದು 3 ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯನ್ನು ಮಾಡಿ ನಂತರ ವೇತನದ ಕಷ್ಟವಾಗಿ ನಾನು ಶಾಲೆಯಿಂದ ಬಿಟ್ಟು ಬರ್ತೀನಿ.
ಹ್ಮ್. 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 ಓಕೆ.
ಶಾಲೆಯಿಂದ ಬಿಟ್ಟು ಬಂದು 2 ಕಂಪ್ನಿಗಳಲ್ಲಿ ಕೆಲಸ ಮಾಡ್ತೀನಿ.
ಹ್ಮ್. ಓ ಓಕೆ.
ಕನ್ಸ್ಟ್ರಕ್ಷನ್ ಕಂಪ್ನಿನಲ್ಲಿ 3 ವರ್ಷ ಒಂದು ಕಂಪನಿ, ಮತ್ತೊಂದು 3 ವರ್ಷ ಮತ್ತೊಂದು ಕಂಪನಿ.
ಹ್ಮ್.
ಇಡೀ ಮೈಸೂರಿನಲ್ಲಿ ನಾನು ಸೇಲ್ಸ್ ತೊಗೊಂಡಿರ್ತೀನಿ.
ಹ್ಮ್.
ಸೇಲ್ಸ್ನಲ್ಲಿ ಮಾಡ್ತಾ ಹೋಗ್ತೀನಿ.
ಓಕೆ.
ಆಗ ನನಗೆ ಶಿಕ್ಷಕ ವೃತ್ತಿ ಬಿಟ್ಟು ಹೊರಗಿನ ಪ್ರಪಂಚದ ಅನಾವರಣ ಆಗುತ್ತೆ.
ಹ್ಮ್.
ಮತ್ತು ಬಿಸ್ನೆಸ್ ಹೇಗಿರುತ್ತೆ, ಮತ್ತು ಇವರು ಬಿಸ್ನೆಸ್ ಮೆನ್ಸ್ಗಳ ಅವರು ಯಾವ ಥರ ಬಿಸ್ನೆಸ್ ಮಾಡ್ತಾರೆ, ಆ ಥರದ್ದೆಲ್ಲ ತಿಳಿತಾ ಹೋಗುತ್ತೆ.
ಹ್ಮ್. ಓಕೆ.
ಆಗ ನನಗೆ ಜೀವನದಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್.
ನಾವು ಯಾವುದೇ ಒಂದೇ ವೃತ್ತಿಯನ್ನು ನಂಬಿಕೊಂಡು ಬದುಕಬಾರ್ದು, ಯಾವುದಾದ್ರೂ ವೃತ್ತಿ, ಗೌರವಯುತವಾದಂತಹ ವೃತ್ತಿನ ಮಾಡಬೇಕು, ಮತ್ತು ನಮಗೆ ಬೇಕಾದಂಥ ಹಣನ ಸಂಪಾದನೆ ಮಾಡ್ಕೋಬೇಕು.
ಹ್ಮ್. ಹೌದು.
ಆ ಥರ ಒಂದು ಆತ್ಮವಿಶ್ವಾಸ ಮನಸ್ಸಿಗೆ ಬಂದ್ಬಿಡುತ್ತೆ.
ಹೌದು.
ನಾನೇನು ಮಾಡ್ತೀನಿ, 3-6 ವರ್ಷಗಳ ಕಾಲ ಕೆಲಸ ಮಾಡಿ ಅನುಭವನ ಪಡ್ಕೋತೀನಿ. ಇಡೀ ಮೈಸೂರನ್ನು ಓಡಾಡ್ತೀನಿ.
ಹ್ಮ್. ಓಕೆ.
ನಂತರ ನನಗೆ ಇಂತಹ ಈ ಸಂದರ್ಭದಲ್ಲಿ ರಾಜ್ಯ ಧರ್ಮ ಅನ್ನೋ ಒಂದು ಪತ್ರಿಕೆ ನನಗೆ ಪರಿಚಯ ಆಗುತ್ತೆ.
ಹ್ಮ್. ಹ್ಮ್.
ಯಾರೋ ಒಬ್ಬರು ಸ್ನೇಹಿತರು ಕರ್ಕೊಂಡು ಹೋಗ್ತಾರೆ, ಅಲ್ಲೂ ಕೂಡ ಕೆಲಸಕ್ಕೆ ಸೇರಿಸ್ತಾರೆ.
ಹ್ಮ್. ಹ್ಮ್.
ಒಂದು 2-2.5 ವರ್ಷಗಳ ಕಾಲ ಅಲ್ಲಿ ನಾನು ಜಾಹೀರಾತು ವಿಭಾಗದಲ್ಲಿ ಕೆಲಸ ಮಾಡ್ತೀನಿ.
ಹ್ಮ್.
ಜಾಹೀರಾತು ವಿಭಾಗದಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಮತ್ತು ಪತ್ರಿಕೆನ ನಡೆಸೋದಕ್ಕಿರ್ತಕ್ಕಂತಹ ಕಷ್ಟಗಳು.
ಹ್ಮ್. ಹ್ಮ್.
ಅದರಿಂದ ಏನಾಗುತ್ತೆ, ನಮ್ಮ ಜೊತೆ ಒಂದು 4 ಜನರು ನಾವು ಪತ್ರಿಕೆನ ಬಿಟ್ಟು ಹೊರಗಡೆ ಬಂದುಬಿಡ್ತೀವಿ.
ಹ್ಮ್. ಓಕೆ.
ನಾನು 2018ರಲ್ಲಿ ಮದುವೆ ಆಗಿರ್ತೀನಿ.
ಹ್ಮ್.
ನಾನು ಮದುವೆಯಾದ 3 ತಿಂಗಳಿಗೆ ಅಲ್ಲಿ ನನಗೆ ಕೆಲಸ ಹೋಗುತ್ತೆ ರಾಜ್ಯಧರ್ಮ ಪತ್ರಿಕೆಯಲ್ಲಿ.
ಹ್ಮ್. ಹ್ಮ್.
ತುಂಬ ವಿಚಲಿತನಾಗ್ಬಿಡ್ತೀನಿ. ಅಯ್ಯೋ ಏನು ಮಾಡೋದು ಏನು ಮಾಡೋದು, ಮದುವೆ ಬೇರೆ ಆಗಿದ್ದೀನಿ, ಹೆಂಡ್ತಿಗೆ ಮಾತು ಕೊಟ್ಟಿದ್ದೀನಿ, ನಾವು ಒಳ್ಳೆ ಕೆಲಸದಲ್ಲಿದ್ದೀವಿ ಅಂತ, ಮತ್ತು ಈ ಥರ ಪ್ರಾಬ್ಲಮ್ ಆಗ್ತಾಯಿದೆಯಲ್ಲ ಅಂತ ಏನು ಮಾಡ್ತೀನಿ, ತುಂಬ ಯೋಚನೆ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ಆತ್ಮೀಯರ ಜೊತೆ, ಮಾರ್ಗದರ್ಶಕರ ಜೊತೆ ಚರ್ಚೆ ಮಾಡ್ತೀನಿ.
ಹ್ಮ್. ಹ್ಮ್.
ಆಗ ಕೆಲವರೆಲ್ಲ ಹೇಳ್ತಾರೆ, ಏನಾದರೂ ಒಂದು ಸಿಕ್ಕೇ ಸಿಗುತ್ತೆ ಬಿಡಿ, ಇಷ್ಟು ದೊಡ್ಡ ಮೈಸೂರಲ್ಲಿ ಕೆಲಸ ಸಿಗಲ್ವಾ ಅಂತ.
ಹೌದು.
ಆಗ ನನ್ನ ಮನಸ್ಸಿಗೆ ಮಲೆ ಮಹದೇಶ್ವರ ಸ್ವಾಮಿ ಹೇಳ್ತಾರೆ, ನೀನು ಧೈರ್ಯವಾಗಿರು, ನಾನು ನಿನ್ನ ಜೊತೆ ಇದ್ದೀನಿ, ಏನಾದರೂ ಮಾಡುವಂಥ ಶಕ್ತಿ ನಿನಗಿದೆ ಅಂತ.
ಹ್ಮ್.
ಆಗ ನನ್ನ ಮನಸ್ಸಿಗೆ ಬರುತ್ತೆ ಶ್ರೀ ಬಸವೇಶ್ವರ ಟ್ರೇಡರ್ಸ್ ಅಂತೇಳಿ.
ಓಕೆ.
ಬಸವೇಶ್ವರ ಅನ್ನೋ ಹೆಸರು ನನಗೆ ಆಗ 2020-21ರಲ್ಲಿ ನಾನು ಬಸವೇಶ್ವರ ಟ್ರೇಡರ್ಸ್ ಅಂತ ಪ್ರಾರಂಭ ಮಾಡ್ತೀನಿ.
ಹ್ಮ್. ಹ್ಮ್.
ಇದನ್ನು ಯಾಕೆ ಪ್ರಾರಂಭ ಮಾಡ್ತೀನಿ ಅಂದರೆ, ಇಡೀ ನಾನು ಮೈಸೂರಿನಲ್ಲಿ ಎಲ್ಲ ಸ್ಟೋರ್ಗಳಿಗೆ ಭೇಟಿ ಕೊಟ್ಟಿರ್ತೀನಿ. Cement shop, paint shop, tiles shop.
ಹ್ಮ್.
ಆಗ ನನಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಅತ್ಯಂತ ದೊಡ್ಡ ಮಟ್ಟದಲ್ಲೂ ಮಾಡಬಹುದು, ಅತ್ಯಂತ ಸಣ್ಣ ಮಟ್ಟದಲ್ಲೂ ಮಾಡ್ಬೋದು ಅಂತ.
ಹ್ಮ್. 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 ಹೌದು.
ಆಗೇನು ಮಾಡ್ತೇನೆ, ಜೀವನದ ನಿರ್ವಹಣೆಗೋಸ್ಕರ ಸಣ್ಣ ಮಟ್ಟದಲ್ಲಿ ಒಂದು ಬಸವೇಶ್ವರ ಟ್ರೇಡರ್ಸ್ ಅಂತ ಒಂದು ಸಿಮೆಂಟ್ ಶಾಪನ್ನು ಪ್ರಾರಂಭಿಸ್ತೇನೆ.
ಓಕೆ, ಎಲ್ಲಿ?
ಶ್ರೀರಾಮ್ಪುರ.
ಓಕೆ.
ಶ್ರೀರಾಮ್ಪುರ ಅಶ್ವಿನಿ ಚೌಟ್ರಿ ಹತ್ರ ಅಲ್ಲಿ ನಾನು ಪ್ರಾರಂಭ ಮಾಡ್ತೀನಿ. ಆ ಪ್ರಾರಂಭ ಮಾಡಿದ ತಕ್ಷಣ ಮತ್ತೆ ಒಂದೊಂದೇ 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 ಪ್ಲಸ್ ಮಾಡ್ತಾ ಹೋಗ್ತೀನಿ. ಬಸವೇಶ್ವರ ಟ್ರೇಡರ್ಸ್ ಜೊತೆಗೆ ನಾನು ಸಾಕಷ್ಟು ಕಾರ್ಯಕ್ರಮಗಳನ್ನು ಬೇರೆ ಸ್ನೇಹಿತರ ಜೊತೆಗೆ ಹೋಗ್ತಾ ಇದ್ದೆ, ವೀಕ್ಷಿಸ್ತಿದ್ದೆ ಮತ್ತು ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಿದ್ದೆ. ಆಗ ನಮಗೇನು ಅನಿಸುತ್ತೆ, ನಾವು ಕೂಡ ಸಾಮಾಜಿಕ ವಲಯದಲ್ಲಿ ಬೆಳೀಬೇಕು ಅನ್ನೋ ಭಾವನೆಯಿಂದ ಬಸವೇಶ್ವರ ಟ್ರೇಡರ್ಸ್ ಜೊತೆಗೆ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಅನ್ನೋ ಸಂಸ್ಥೆನ ಪ್ರಾರಂಭಿಸ್ತೇನೆ 2021ರಲ್ಲಿ. ಪ್ರಾರಂಭಿಸಿ ಆ ಒಂದು ಸಂಸ್ಥೆಯ ಮುಖಾಂತರ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡ್ತಾ ಹೋಗ್ತೀನಿ. ನಮ್ಮ ಶರಣ ತತ್ವಗಳಿಗೆ ಸಂಬಂಧಪಟ್ಟದ್ದು, ವಚನಗಳಿಗೆ ಸಂಬಂಧಪಟ್ಟಿದ್ದು, ಅತ್ಯಂತ ಹಿರಿಯ ಗಣ್ಯರ ನುಡಿನಮನಗಳು, ಸ್ವಾಮೀಜಿಗಳ ನುಡಿನಮನಗಳು, ಮತ್ತು ಸಾಹಿತಿಗಳ ಬಗ್ಗೆ ಒಂದು ಗೋಷ್ಠಿಗಳನ್ನ ಮಾಡ್ತಕ್ಕಂಥದ್ದು, ವಚನ ಗೋಷ್ಠಿಗಳನ್ನ ಮಾಡ್ತಕ್ಕಂಥದ್ದು, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಮುಖಾಂತರ ಮಾಡ್ತಾ ಹೋಗ್ತೀನಿ. ಅದು ನನಗೆ ತುಂಬ ಒಳ್ಳೆಯ ಹೆಸರು ಬರುತ್ತೆ. ಮತ್ತು ನನ್ನನ್ನು ಮೈಸೂರಿನ ಸಾಮಾಜಿಕ ವಲಯಕ್ಕೆ ನಾನು ತೆರ್ಕೊಳ್ತೀನಿ. ನನಗೆ ಅಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ಸಾಹಿತಿಗಳು, ಮತ್ತು ದೊಡ್ಡ ದೊಡ್ಡ ಉದ್ಯಮಿಗಳು, ಮತ್ತು ನಮ್ಮ ಮಾಧ್ಯಮ ಸ್ನೇಹಿತರು, ಪತ್ರಕರ್ತರು ಎಲ್ಲರೂ ಕೂಡ ತುಂಬ ಸ್ನೇಹಿತರಾಗ್ಬಿಡ್ತಾರೆ. ನನ್ನ ಬಳಗನ ನಾನು ವಿಸ್ತರಿಸ್ಕೊಳ್ತಾ ಹೋಗ್ತೀನಿ. ಆ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ಪ್ರಸ್ತುತ ಇಲ್ಲಿ ತನಕನೂ ಕೂಡ ಕಾರ್ಯಕ್ರಮಗಳು ಮಾಡ್ತೀವಿ, ಇನ್ನು ಮುಂದೆನೂ ಮಾಡ್ತೀವಿ. ತುಂಬ ಒಳ್ಳೆಯ ಹೆಸರು ಬರ್ತಾ ಇದೆ. ಅದ್ರ ಜೊತೆಗೆ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಜೊತೆಗೆ ನನಗೆ ಮತ್ತೊಂದು ಆಲೋಚನೆ ಬರುತ್ತೆ. ಯಾಕಂದರೆ ಆಲ್ರೆಡಿ ನಾನು ರಾಜ್ಯಧರ್ಮ ಪತ್ರಿಕೆಯಲ್ಲಿ ಕೆಲಸ ಮಾಡಿ ಬಿಟ್ಟಿದ್ದೆ, ಅಲ್ಲಿ ಜಾಹೀರಾತು ವಿಭಾಗದಲ್ಲಿ ಮಾಡ್ತಿದ್ದೆ. ಅದರ ಮೋಹ ನನ್ನನ್ನು ಕಟ್ಟಿ ಹಾಕ್ತು. ಅಯ್ಯೋ, ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡಿ ಮತ್ತೆ ಈ ಕಡೆ ಬಂದ್ಬಿಟ್ಟೆ ಬಿಸ್ನೆಸ್ ಕಡೆಗೆ, ಪತ್ರಿಕೆಯಲ್ಲಿ ನಾನು ಏನು ಮಾಡ್ತಿಲ್ವಲ್ಲ ಅಂತ ಹೇಳಿ ಏನು ಮಾಡ್ತೀನಿ, ರಾಜ್ಯಧರ್ಮ ಒಂದೇ ಪತ್ರಿಕೆಗೆ ನಾವು ಜಾಹೀರಾತನ್ನ ಕೊಡ್ತಿದ್ದೆ, ಆದರೆ ಎಲ್ಲ ಪತ್ರಿಕೆಗಳಿಗೂ ಮತ್ತು TV ಚಾನಲ್ಗಳಿಗೂ ನಾನು ಜಾಹೀರಾತುಗಳನ್ನ ಕೊಡ್ತಾ ಹೋಗ್ತೀನಿ, ಮತ್ತೆ ತೊಡಗಿಸ್ಕೋತೀನಿ ನನ್ನ ಈ ಕೆಲಸದ ಜೊತೆಗೆ, ಬಿಸ್ನೆಸ್ ಜೊತೆಗೆ ಅದನ್ನು ಕೂಡ ತೊಡಗಿಸ್ಕೊತಾ ಹೋಗ್ತೀನಿ. ಪ್ರಸ್ತುತ ಇಲ್ಲಿ ತನಕನೂ ಕೂಡ ಆ ಒಂದು ಕೆಲಸ ಕಾರ್ಯಗಳು, ಜಾಹೀರಾತುಗಳನ್ನ ಕೊಡ್ತಕ್ಕಂಥದ್ದು ನಡೀತಾ ಇದೆ. ಮತ್ತು ಇದಾದಮೇಲೆ ಏನಾಗುತ್ತೆ, ನಾನು ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿರೋದ್ರಿಂದ ನನ್ನ ಮನಸ್ಸಿಗೆ ಏನು ಅನ್ನಿಸ್ತು, ನಾನು ಒಂದು ಸಮುದಾಯಕ್ಕೆ ಏನಾದರೂ ಒಂದು ಒಳ್ಳೆಯದಾಗಬೇಕು, ಸಮುದಾಯದಲ್ಲಿ ನಾನು ಕೂಡ ಗುರುತಿಸ್ಕೋಬೇಕು, ನಮ್ಮ ಲಿಂಗಾಯತ ಸಮುದಾಯದಲ್ಲಿ ನಾನು ಸಹ ಗುರುತಿಸ್ಕೋಬೇಕು ಅಂತಕ್ಕಂಥದ್ದಕ್ಕೆ. ಮತ್ತು ಕಷ್ಟ ಆಗ್ತಿತ್ತು. ನಾನು ಕೂಡ ಮದುವೆ ಆದಂತಹ ಸಂದರ್ಭದಲ್ಲಿ ಸುಮಾರು ಹೆಣ್ಮಕ್ಳನ್ನ ನೋಡ್ತಾ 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 ಕಷ್ಟ. ಎಲ್ಲೇ ಹೋಗಿ ನೀವು ಏನೇ ಕೇಳಿದ್ರು ಕೂಡ ಗೌರ್ಮೆಂಟ್ ಕೆಲಸನ, ಸಂಬಳ ಎಷ್ಟು ಬರುತ್ತೆ, ಆಸ್ತಿ ಎಷ್ಟಿದೆ, ಸೈಟ್ ತಗೊಂಡಿದ್ದಾರಾ, ಮನೆ ತಗೊಂಡಿದ್ದಾರಾ, ಇದೇ ರೀತಿಯ ಪ್ರಶ್ನೆಗಳು.
ಕೊನೆಗೂ 2018ರಲ್ಲಿ ನನ್ನ ಮದುವೆ ಆಯಿತು. ನನಗೆ 2 ಮಕ್ಕಳಿವೆ, ರಿಷಿಕಾ ಅಂತ ಒಬ್ಬ ಮಗಳು ಮತ್ತು ಶಿವಪ್ರಸಾದ್ ಅಂತ ಒಂದು ಮಗು. ಅದನ್ನೆಲ್ಲ ನನ್ನ ತಲೆನಲ್ಲಿತ್ತು. ಮತ್ತು ಈ ಮದುವೆ ಆಗಲಿಕ್ಕೆ ಹುಡುಗ ಅಥವಾ ಹುಡುಗಿಗೆ ಎಷ್ಟೊಂದು ಕಷ್ಟಗಳಾಗ್ತಾ ಇದೆಯಲ್ಲ, ಅದೆಲ್ಲ ನನ್ನ ತಲೆನಲ್ಲಿತ್ತು. ಆಗ ಬಂದಿದ್ದೆ ಶ್ರೀ ಬಸವೇಶ್ವರ ವಧುವರರ ವಿವಾಹ ವೇದಿಕೆ. ಈ ಒಂದು ಸಂಸ್ಥೆಯನ್ನು ನಾನು ಪ್ರಾರಂಭಿಸ್ತೇನೆ. 2021-22ರಲ್ಲಿ ಇದು ಕೂಡ ಪ್ರಾರಂಭಿಸ್ತೇನೆ. ಪ್ರಾರಂಭಿಸ್ತಾ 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 ನನಗೆ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿ ಅದು ನಡ್ಕೊಂಡು ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಆಯಿತಾ. ಆಮೇಲೆ ವರ್ಷದಲ್ಲಿ ಏನು ಮಾಡೋದು, ಒಂದು 6-7 ಸಾರಿ ಅಥವಾ ನಮಗೆ ಸಮಯನ ಹೊಂದಿಸ್ಕೊಂಡು ಭಾನುವಾರ ಟೈಮ್ಗಳು ವೀರಶೈವ ಲಿಂಗಾಯತ ವಧುವರರ ಸಮಾವೇಶಗಳನ್ನ ಏರ್ಪಡಿಸ್ತಾ ಹೋಗೋದು. ಅಲ್ಲಿಗೆ ನಮ್ಮಲ್ಲಿರ್ತಕ್ಕಂತಹ ರಿಜಿಸ್ಟ್ರೇಷನ್ ಆಗಿರೋರು ಮತ್ತೆ ಹೊಸಬರು ಎಲ್ಲರನ್ನೂ ಒಂದು ಕಡೆ ಕಲೆ ಹಾಕೋದು. ಅಲ್ಲಿ ಒಂದು ಹೆಣ್ಣಿನ ಮನೆಯವರು ಕುಟುಂಬ ಮತ್ತೆ ಒಂದು ಗಂಡಿನ ಮನೆಯವರ ಕುಟುಂಬ ಎರಡೂ ಕೂಡ ಬಂದಿರುತ್ತೆ. ಪ್ರತಿ ಕುಟುಂಬದ ಬಗ್ಗೆ, ಪ್ರತಿ ಹುಡುಗಿ ಮತ್ತೆ ಹುಡುಗನ ಬಗ್ಗೆ ಸಭೆಯಲ್ಲಿ ನಿಂತ್ಕೊಂಡು ಓದೋದು. ಇನ್ನು ಉಳಿದವರೆಲ್ಲ ವಾಚರ್ಸ್ ಇರ್ತಾರೆ, ವೀಕ್ಷಣೆ ಮಾಡ್ತಿರ್ತಾರೆ. ಅವ್ರಿಗೆ ಯಾವುದು ಬೇಕು ಹುಡುಗಿ ಅಥವಾ ಯಾವ ಹುಡುಗ ಬೇಕು ಅವರ ಎಜುಕೇಶನ್ಗೆ ಮತ್ತೆ ಕೆಲಸಕ್ಕೆ ಅವ್ರಿಗೆ ತಕ್ಕಂತೆ ಅವರು ಬಂದು ವೀಕ್ಷಣೆ ಮಾಡಿ ನಾವು ಓದೋದನ್ನ ಕೇಳಿಸ್ಕೊಂಡು ನಂಬರೆಲ್ಲ ಬರ್ಕೊಂಡು ಏನು ಮಾಡ್ತಾರೆ, ಆ ಹೆಣ್ಣಿನ ಮನೆಯವ್ರನ್ನ ಅಥವಾ ಗಂಡನ ಮನೆಯವ್ರನ್ನ ಸಂಪರ್ಕಿಸ್ತಾರೆ. ಆಗ ಮದುವೆಗಳು ಸುಲಭವಾಗಿ ಆಗ್ತವೆ. ಈಗ ಒಂದು ಹುಡುಗಿನ ಹುಡುಕ್ಬೇಕು ಅಂತಂದರೆ ಎಲ್ಲ ಊರುಗಳಿಗೆ ಹೋಗಿ ಹುಡುಕ್ಬೇಕು, ಮತ್ತು ಸಂಬಂಧದಲ್ಲಿ ಹೋಗಿ ಕೇಳಬೇಕು, ಪರಿಚಯಸ್ಥರಲ್ಲಿ ಹೋಗಿ ಕೇಳಬೇಕು. ನಾನೇನು ಮಾಡಿದ್ದೀನಿ, ಒಂದು ಪ್ಲಾಟ್ಫಾರ್ಮ್ ಮಾಡಿದ್ದೀನಿ. ರಿಜಿಸ್ಟರ್ ಮಾಡಿಕೊಂಡ್ರೆ ಒಂದು ಲೈಫ್ ಟೈಮ್ ವ್ಯಾಲಿಡಿಟಿ ಇರ್ತದೆ. ಒಂದು ಸಣ್ಣ ಅಮೌಂಟ್ ತಗೋತೀವಿ. ಆ ಸಣ್ಣ ಅಮೌಂಟನ್ನ ಈ ಥರ ಕಾರ್ಯಗಳಿಗೆ ನಾವು ಬಳಸ್ತೀವಿ, ಈ ವಧುವರರ ಸಮಾವೇಶಕ್ಕೆ ಬಳಸ್ತೀವಿ. ಆ ಸಣ್ಣ ಅಮೌಂಟ್ ತಗೊಂಡು ಲೈಫ್ ಟೈಮ್ ವ್ಯಾಲಿಡಿಟಿ ಕೊಟ್ಬಿಡ್ತೀನಿ. ಲೈಫ್ ಟೈಮ್ ವ್ಯಾಲಿಡಿಟಿ ಕೊಟ್ಟರೆ ಅವ್ರು ಮದುವೆ ಆಗೋ ತನಕನೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಇರ್ತಾರೆ. ವರ್ಷದಲ್ಲಿ ನಾವು ಎಷ್ಟು ಕಾರ್ಯಕ್ರಮಗಳನ್ನ ಮಾಡ್ತೀವಿ ವಧುವರರ ಸಮಾವೇಶ, ಆ ಸಮಾವೇಶಕ್ಕೆಲ್ಲ ಬಂದು ಬಂದು ಭಾಗವಹಿಸ್ತಾರೆ. ಆಗ ಅದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬರ್ತಾ ಇದ್ದೀವಿ. ಈಗ ನಮ್ಮ ಸಂಸ್ಥೆಯಿಂದ ಸುಮಾರು ಈಗ ಇಲ್ಲಿ ತನಕ ಒಂದು 5 ಮದುವೆಗಳನ್ನ ಮಾಡಿದ್ದೀನಿ. ಅದು ಅತ್ಯಂತ ಹೆಮ್ಮೆ ಇದೆ. ನಾನು ಅತ್ಯಂತ ಸಣ್ಣ ವಯಸ್ಸು, ನನಗೆ 38 ವರ್ಷ, 39ಕ್ಕೆ ಬಿದ್ದಿದೆ. ನಾನು ಒಂದು ನಮ್ಮ ಸಮುದಾಯದಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನೋದು ಹೆಮ್ಮೆ ಇದೆ. ಮತ್ತು ಇದನ್ನು ನಾನು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೋಬೇಕು. ಬಸವೇಶ್ವರ ಅನ್ನೋ ಸಂಸ್ಥೆನ ದೊಡ್ಡ ಮಟ್ಟದಲ್ಲಿ ಬೆಳೆಸಿ ನಾಲ್ಕಾರು ಜನಕ್ಕೆ ಉಪಯೋಗ ಆಗಬೇಕು. ಅದು ನನ್ನ ಒಂದು ಇದು ಏನು ಅಭಿಪ್ರಾಯ ಮತ್ತು ಕನಸು. ಆಮೇಲೆ ಇನ್ನೊಂದೇನಂತಂದರೆ, ನಾನು ಕೆಲಸದ ವಿಷಯದಲ್ಲಿ ತುಂಬ ನೊಂದಿದ್ದೀನಿ. ಹಾಗಾಗಿ ಏನು ಮಾಡ್ತೀನಿ ಅಂದರೆ, ನನ್ನ ಹತ್ರ ಸಾಕಷ್ಟು ಜನರು ಕೆಲಸದ ವಿಚಾರವಾಗೂ ಕೇಳ್ಕೊಂಬರ್ತಾರೆ. ಆಗ ಆ ಕೆಲಸನೂ ಕೂಡ ನಮ್ಮ ಲಿಂಕಲ್ಲಿ, ನಮ್ಮ ಪರಿಚಯಸ್ಥರಲ್ಲಿ ಎಲ್ಲಿ ಕೆಲಸ ಖಾಲಿಗಳಿರ್ತವೆ ಅಲ್ಲಿಗೆ ನಾನು ಕಳಿಸ್ಕೊಡ್ತೀನಿ. ಅದೇನು ಫೀಸ್ ಏನು ತಗೊಳ್ಳಲ್ಲ. ನನ್ನ ಹತ್ರ ದುಡ್ಡು ಕೊಟ್ಟು ಖುಷಿ ಪಡ್ಸೋಕ್ಕಾಗಲ್ಲ. ಆದರೆ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಹುಡುಗಿಗೆ ಅಥವಾ ಇನ್ನೊಬ್ಬರು ಯಾರೋ ಹೆಂಗಸಿಗೆ ಒಂದು ಕೆಲಸ ಕೊಡಿಸಿದಾಗ ಅಲ್ಲಿ ತುಂಬ ಖುಷಿ ಸಿಗುತ್ತೆ. ನೀವು ಕೊಡಿಸಿದ್ರಿ, ನಮ್ಗೆ ತುಂಬ ಒಳ್ಳೇದಾಯ್ತು ಅನ್ನೋ ಒಂದು ಮನಸ್ಥಿತಿನ ಇದು ಮಾಡ್ತಾರೆ. ಇಷ್ಟು ನನ್ನ ಸಂಸ್ಥೆಗಳ ಚಟುವಟಿಕೆಗಳು.
ಓಕೆ, ಈಗ ನೀವು ಹೇಳಿದ್ರಿ ಏನು ವಧುವರರ, ಬಟ್ ಪ್ರತಿ ಬಾರಿ ಆ ಥರ ಸಮಾವೇಶ ಮಾಡೋದು ಈಸಿನಾ, ಮಾಡ್ಬೋದಾ?
ನೀವು ಕ್ವಶನ್ಗಳು. ಹಾಂ, ಅಂದರೆ ಸುಲಭ ಅಲ್ಲ, ಹಣ ಬೇಕು, ಹಣ ಬೇಕು.
ಹಾ, ಹೌದು ಹೌದು.
ಈಗ ನಾವು ಅದನ್ನು ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಗಳಲ್ಲಿ ನಾವು ಅಲ್ಲಿ ಮಾಡಲಿಕ್ಕಾಗಲ್ಲ, ತುಂಬ ಜಾಸ್ತಿ ಕೇಳ್ತಾರೆ.
ಹ್ಮ್. ಹೌದು ಹೌದು.
ಇಲ್ಲಿ ನಮಗೇನಾಗಿದೆ, ಸ್ಟಾರ್ಟಿಂಗು ಒಂದು ಸಣ್ಣ ಅದೊಂದು ನಮನ ಕಲಾ ಮಂಟಪ ಅಂತ ಅಲ್ಲಿ ಒಂದು 8-9 ಕಾರ್ಯಕ್ರಮಗಳು ಮಾಡಿದೆ.
ಓಕೆ
ಈಗ ಪ್ರಸ್ತುತ ವಿದ್ಯಾಭಾರತಿ ಅಂತಕ್ಕಂಥ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾಯಿದ್ದೀವಿ.
ಓಕೆ.
ಅಲ್ಲಿ ಕಡಿಮೆ.
ಹ್ಮ್
ಅವರು ನಮ್ಮ ಮನಸ್ಥಿತಿನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಹ್ಮ್.
ಅವರು ಜಾಸ್ತಿ ಕೇಳಲ್ಲ, ಸ್ವಲ್ಪ ಪ್ರಮಾಣದ ಅಮೌಂಟ್ನ ಕೇಳ್ತಾರೆ.
ಓಕೆ. ಹ್ಮ್
ಸ್ವಲ್ಪ ಹಣಕಾಸುಗಳು ಬಂದಾಗ ಸ್ವಲ್ಪ ಊಟದ ವ್ಯವಸ್ಥೆನೂ ಮಾಡಿರ್ತೀನಿ, ಪ್ರಸಾದದ ವ್ಯವಸ್ಥೆ ಮಾಡಿರ್ತೀನಿ.
ಹ್ಮ್. ಓಕೆ ಓಕೆ.
ಸ್ವಲ್ಪ ಹಣಕಾಸು ಕಮ್ಮಿ ಆದಾಗ ಸ್ವಲ್ಪ ಕಾಫಿ ಟೀ ಅದರಲ್ಲೇ ಮ್ಯಾನೇಜ್ ಮಾಡ್ತೀವಿ.
ಹ್ಮ್. ಓಕೆ.
ಅಂದರೆ ಸಮಸ್ಯೆಗಳಾಗುತ್ತೆ, ಹೇಗೋ ದೇವರು ಹೊಂದಿಸ್ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಮತ್ತು ನಮ್ಮ ಸಮುದಾಯದ ಮುಖಂಡರುಗಳ ಹತ್ರ ಸ್ವಲ್ಪ ಸಹಾಯ ತಗೋತೀನಿ.
ಹ್ಮ್. ಓಕೆ.
ಸಹಾಯ ತಗೊಂಡು ಹೇಗೋ ಬ್ಯಾಲೆನ್ಸ್ ಮಾಡಿ ಕಾರ್ಯಕ್ರಮಗಳನ್ನ ಮಾಡ್ಕೋತಾ ಬರ್ತಾ ಇದ್ದೀನಿ.
ಹ್ಮ್. ಓಕೆ, ಈಗ ವೆಬ್ಸೈಟ್ ಏನಾದರೂ ಇದೆಯಾ?
ಹಾಂ, ಇಲ್ಲ, ವೆಬ್ಸೈಟ್ ಮಾಡಿಲ್ಲ ಮೇಡಮ್.
ಏನೂ ಇಲ್ಲ. ಮತ್ತೆ ಅವ್ರು ಯಾವ ರೀತಿ ರಿಜಿಸ್ಟರ್ ಆಗಬೇಕು?
ಈಗ ಪ್ರತಿ ಸಾರಿ ನಾನು ಕಾರ್ಯಕ್ರಮಗಳು ಮಾಡುವಾಗಲೂ, ವಧುವರ ಸಮಾವೇಶ ಮಾಡುವಾಗಲೂ ಪ್ರಕಟಣೆ ಮಾಡ್ತೀನಿ, ಪ್ರೆಸ್ ರಿಲೀಸ್ ಮಾಡ್ತೀನಿ.
ಹ್ಮ್ ಹ್ಮ್. ಓಕೆ Okay okay.
Press release ಮಾಡಿದಾಗ ಅದು ಪತ್ರಿಕೆಗಳಲ್ಲಿ ಬರುತ್ತೆ.
ಹ್ಮ್
ಪತ್ರಿಕೆಗಳಲ್ಲಿ ನನ್ನ ನಂಬರು ಬರುತ್ತದೆ. ಆ ನಂಬರ್ನ ನೋಡಿಕೊಂಡು ನನಗೆ ಕಾಲ್ಸ್ ಬರುತ್ತೆ.
ಹ್ಮ್.
ಈಗ ಎಕ್ಸಾಂಪಲ್ಸ್ಗೆ ನಾನು ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ 23ನೇ ತಾರೀಕು ಭಾನುವಾರ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ.
ಓಕೆ ಓಕೆ.
ಅದನ್ನು ಇನ್ನೊಂದು 5-6 ದಿನ ಬಿಟ್ಟು ಅನೌನ್ಸ್ಮೆಂಟ್ ಮಾಡಿಬಿಡ್ತೀನಿ, ಪ್ರಕಟಣೆ ಕೃಪೆ ಕೊಟ್ಬಿಡ್ತೀನಿ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಪತ್ರಕರ್ತರ ಭವನಕ್ಕೆ ಹೋಗಿ ಕೊಡ್ತೀವಿ, ಅವರು ಅನೌನ್ಸ್ ಮಾಡ್ತಾರೆ.
ಹೌದು.
ಎಲ್ಲ ಕೆಲವು ಪತ್ರಿಕೆಗಳಲ್ಲಿ ಬರುತ್ತೆ, ಅಲ್ಲಿ ನನ್ನ ನಂಬರ್ ಸಹ ಇರುತ್ತೆ.
ಹ್ಮ್ ಹ್ಮ್.
ಆಗ ನನಗೆ ಕಾಲ್ ಮಾಡ್ತಾರೆ.
ಓಕೆ.
ಕಾಲ್ ಮಾಡಿದನ್ನು ನಾನು ರಿಜಿಸ್ಟರ್ ಮಾಡ್ಕೋತೀನಿ.
ಹ್ಮ್
ರಿಜಿಸ್ಟರ್ ಅಂತಂದರೆ ನಂದು ಏನು ಅಂದರೆ ನನ್ನ ತತ್ವ, ಒಂದು ಹುಡುಗಿನ ಅಥವಾ ಒಂದು ಹುಡುಗನ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಆತನಿಗೆ ಅಥವಾ ಆಕೆಗೆ ನಾನು ಮದುವೆ ಮಾಡಬಲ್ಲೆ ಮತ್ತು ನಮ್ಮ ಸಂಸ್ಥೆಯಿಂದ ಅವ್ರಿಗೆ ಮದುವೆ ಮಾಡ್ಬೋದು ಅನ್ನೋದಾದರೆ ಮಾತ್ರ ರಿಜಿಸ್ಟರ್ ಮಾಡಿ ಹಣ ತಗೋತೀನಿ.
ಹ್ಮ್ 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 ಹ್ಮ್. ಓಕೆ
ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಹಣ ತಗೊಳ್ಳಲ್ಲ. ಈಗ ಒಬ್ಬ ವ್ಯಕ್ತಿ ಅಥವಾ ಆಕೆ ಹತ್ರ ನಾವು ಹಣ ತಗೊಂಡ್ರೆ ನಮ್ಮಿಂದ ಅವ್ರಿಗೆ ನ್ಯಾಯ ಒದಗಿಸ್ಬೇಕು, ಇಲ್ಲ ಅಂತಂದರೆ ಆ ಕೆಲಸ ಮಾಡಬಾರ್ದು.
ಓಕೆ. ಹ್ಮ್. ಹೌದು. ಹ್ಮ್ ಹ್ಮ್.
ಇದು ನನ್ನ ಸಿಸ್ಟಮು. ಈಗ ಸಾಕಷ್ಟು ಕಾಲ್ಸ್ ಬರ್ತವೆ, ಚಾಲೆಂಜಿಂಗ್ ಕಾಲ್ಸ್ ಬರ್ತವೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಅಂಥ ಮಕ್ಕಳಿಗೆ ನಾವು ಮದುವೆ ಮಾಡ್ಕೊಡೋಕ್ಕಾಗಲ್ಲ.
ಹೌದು.
ಅಂದರೆ ಈಗ ನಿಮಗೆ ಗೊತ್ತು, ಒಂದು ಪ್ರತಿ ಹಳ್ಳಿನಲ್ಲೂ ಸಾಮಾನ್ಯ ಕುಟುಂಬದವರು ಕೂಡ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ಓದಿಸ್ತಾರೆ.
ಹ್ಮ್. ಹೌದು.
ಮಿನಿಮಮ್ ಡಿಗ್ರಿ ಇರ್ತಾರೆ, BE ಮಾಡಿರ್ತಾರೆ, ಡಾಕ್ಟರ್ ಇರ್ತಾರೆ, ಎಲ್ಲ ಒಳ್ಳೆ ಸ್ಯಾಲ್ರಿ ತಗೊಳ್ಳೋ ಅಂಥವ್ರು ಇರ್ತಾರೆ.
ಹ್ಮ್. ಹೌದೌದು.
ಆಯಿತಾ? ಈಗ ನಮ್ಮ ಹುಡುಗರದ್ದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನೀವು ಪ್ರತಿ ಹಳ್ಳಿಗಳಿಗೆ ಹೋಗಿ ಒಂದು ಸರ್ವೆ ಮಾಡಿಬೇಕಾದ್ರೆ ಒಂದು ಪ್ರತಿ ಹಳ್ಳಿನಲ್ಲೂ ಕೂಡ ಒಂದು 40ರಿಂದ 50 ಹುಡುಗರು, ಒಂದು 30ರಿಂದ 40 ವಯಸ್ಸಿನ ಹುಡುಗರು ಮದುವೆ ಆಗದೆ ಇರೋರು ಸಿಗ್ತಾರೆ.
ಹ್ಮ್ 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 ಹ್ಮ್.
ಕಷ್ಟ ಆಗ್ತಿದೆ ಅವ್ರಿಗೆ, ಮದುವೆ ಆಗ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು.
ರೈತರಿಗೆ ಹೆಣ್ಣು ಕೊಡ್ತಿಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡೋರ್ಗೆ ಹೆಣ್ಣು ಕೊಡ್ತಿಲ್ಲ, ಆಸ್ತಿ ನೋಡ್ತಾರೆ, ಸಂಬಳ ಎಷ್ಟು ಬರುತ್ತೆ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಈಗೆಲ್ಲ ನಡೀತಿದೆ, ಎಲ್ಲ ಚಾಲೆಂಜಿಂಗು.
ಹೌದು. ಹ್ಮ್.
ನನಗೇನು ಆಸೆ ಇದೆ ಅಂತಂದರೆ ಸಾಮಾನ್ಯರಿಗೂ ಪಾಪ ಮದುವೆ ಮಾಡಿಕೊಡ್ಬೇಕು ಅನ್ನೋ ಆಸೆ ಇದೆ.
ಹೌದು.
ಮುಖ್ಯ ಎಸ್ಪೆಷಲಿ ರೈತರಿಗೆ ಹೆಣ್ಣು ಕೊಡಬೇಕು ಅನ್ನೋದು ನನ್ನ ಆಸೆ ಇದೆ, ಆದರೆ ಆಗ್ತಾ ಇಲ್ಲ.
ಓಕೆ.
ಪಾಪ ತುಂಬ ರೈತರು ಕಾಲ್ಸ್ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಪಾಪ ನಾನು ಅವ್ರಿಗೆ ಗೈಡ್ ಮಾಡ್ತೀನಿ, ಒಂದು 5-6 ಪಾಯಿಂಟ್ನ ಹೇಳಿ, ನೀವು ಯಾವ ಥರ ಮದುವೆ, ಯಾವ ಥರ ನೀವು ಕಾರ್ಯಚಟುವಟಿಕೆಗಳು ಮಾಡಿದ್ರೆ ಮದುವೆ ಆಗ್ಬೋದು ಅನ್ನೋದನ್ನ ಮಾರ್ಗದರ್ಶನ ಮಾಡಿ ಅವ್ರಿಗೆ ಇಡಿಸ್ತೀನಿ.
ಹ್ಮ್ ಹ್ಮ್
ಯಾಕಂದರೆ ನಾನು ಅವ್ರ ಹತ್ರ ಹಣ ತಗೊಂಡ್ರೆ ಮೋಸ ಮಾಡಬಾರ್ದಲ್ಲ ಅಲ್ವಾ?
ಹೌದು.
ಈಗ ನಾವು ಹಣ ತಗೊಂಡ್ರೆ ಅವ್ರಿಗೆ ನಮ್ಮ ಸಂಸ್ಥೆಯಿಂದ ಮದುವೆ ಆಗಬೇಕು, ಇಲ್ಲಾಂದರೆ ನಾವು ತಗೋಬಾರ್ದು.
ಹ್ಮ್ ಹ್ಮ್ ಮೋಸ ಮಾಡ್ದಂಗೆ.
ಒಂದು 5-6 ಪಾಯಿಂಟ್ನ ನನ್ನ ಅನುಭವದಲ್ಲಿ ಅವ್ರಿಗೆ ಗೈಡ್ ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ. ಈಗ ಇಷ್ಟೆಲ್ಲ ಮಾಡಿದ್ದೀರಾ ಹಂತ ಹಂತವಾಗಿ.
ಹ್ಞೂ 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 ಹ್ಞೂ
ಫಸ್ಟು ಸಿಮೆಂಟ್ ಅಂಗಡಿ, ಆಮೇಲೆ ಬೇರೆ ಬೇರೆ ಹಂತ ಹಂತವಾಗಿ ಬೆಳೀತಾ ಇದ್ದೀರಾ. ಸೊ ಈಗ ಕೊನೆಗೆ ಬಂದು ವಧುವರರ ಒಂದು ಇದನ್ನು ಓಪನ್ ಮಾಡಿದ್ದೀರಾ.
ಹೌದು, ಎಸ್ ಮ್ಯಾಮ್, ಹೌದು ಹೌದು.
ಮುಂದಿನ ನಡೆ ಏನು ಸರ್? ಮುಂದೆ ಏನಾದರೂ ಪ್ಲಾನ್ ಇಟ್ಕೊಂಡಿದ್ದೀರಾ, ಮುಂದೆ ಏನಾದರೂ ಮಾಡಬೇಕು ಅಂತ?
ಮುಂದಿನ ನಡೆ ಏನು ಅಂದರೆ, ನಂದು ಆ್ಯಕ್ಚುಲಿ ನಾನು ಟೀಚ್ ಮಾಡಬೇಕು. ನನಗೆ ಒಳಗಡೆ ಮನಸ್ಸಿಗೆ ತುಂಬ ನೋವಿದೆ.
ಹ್ಮ್ ಓಕೆ.
ನಾನು ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇಲ್ವಲ್ಲ ಅಂತ ನೋವಿದೆ.
ಹ್ಮ್ ಹ್ಮ್
ಆದರೆ ನಾನು ಖಾಸಗಿ ಶಾಲೆಗೆ ಹೋದರೆ ನಮಗೆ ಸಾಕಾಗುವಷ್ಟು ಮಿನಿಮಮ್ ಸ್ಯಾಲ್ರಿ ಬರಲ್ಲ, ಮತ್ತು ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು ಹೌದು
ಹೆಂಡ್ತಿ ಮಕ್ಕಳನ್ನ ಕಷ್ಟ ನೋಡ್ಕೊಳ್ಳೋದು.
ಹೌದು.
ಈಗ ಎಲ್ಲ ನಿಮಗೆ ಗೊತ್ತು, ಬಾಡಿಗೆ ಜಾಸ್ತಿ ಇದೆ, ಮತ್ತು ಪೆಟ್ರೋಲು ಎಲ್ಲ ಕಷ್ಟ.
ಹ್ಮ್ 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 ಹ್ಮ್
ಹಾಗಾಗಿ ಮುಂದೆ ನಾನು ಒಂದು ಅನುದಾನಿತ ಶಿಕ್ಷಕನೋ ಅಥವಾ ಒಂದು ಸರ್ಕಾರಿ ಕೆಲಸನೋ ಆ ಥರ ಸಿಕ್ಕರೆ ನಾನು ಮತ್ತೆ ನನ್ನ ವೃತ್ತಿ ಜೀವನ ಶಿಕ್ಷಕ ವೃತ್ತಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ.
ಹ್ಮ್ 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 ಹ್ಮ್
ಆದರೆ ಒಂದು ವೇಳೆ ಮುಂದೆ ನನ್ನ ಅದೃಷ್ಟ ಸರಿ ಇಲ್ಲದೆ ಶಿಕ್ಷಕ ವೃತ್ತಿ ಸಿಗನೇ ಇಲ್ಲ ಅಂತ ಅಂದ್ಕೊಳ್ಳಿ, ನಾನು ಈಗ ಏನು ಫಾರ್ಮ್ಗಳನ್ನ ಓಪನ್ ಮಾಡಿದ್ದೀನಿ ಸಣ್ಣ ಮಟ್ಟದಲ್ಲಿ, ಅದರಲ್ಲೇ ಮುಂದುವರಿತಾ ಹೋಗ್ತೀನಿ.
ಹ್ಮ್ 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 ಓಕೆ.
ಸಾಕಷ್ಟು ಜನಕ್ಕೆ ನನ್ನಿಂದ ಉಪಯೋಗ ಆಗಬೇಕು.
ಹ್ಮ್
ಮತ್ತು ನನ್ನ ಮನಸ್ಥಿತಿ ಏನು ಅಂದರೆ, ನನ್ನಿಂದ ಒಬ್ಬನಿಗೆ ಮೋಸ ಆಗಬಾರ್ದು, ನನ್ನಿಂದ ಒಬ್ರಿಗೆ ಉಪಯೋಗ ಆಗಬೇಕು ಹೊರತು ಒಬ್ರಿಗೆ ಕೆಟ್ಟದಾಗಬಾರ್ದು.
ಹೌದು. ಹ್ಮ್
ಇದೇ ವೃತ್ತಿನಲ್ಲಿ ಈ ಬಸವೇಶ್ವರ ಅನ್ನೋ ಸಂಸ್ಥೆನ ಬೃಹದಾಕಾರವಾಗಿ ಬೆಳೆಸ್ತಾ ಮುಂದೆ ಸಾಗಬೇಕು ಅನ್ನೋದು ನನ್ನ ಆಸೆ.
ಹ್ಮ್ ಹ್ಮ್
ನಮಸ್ಕಾರ.
ಹ್ಮ್
ನಂದು ಕೊನೆಯದಾಗಿ ಏನು ಅಂದ ಆಶಯ ಅಂದರೆ, ಇಂದಿನ ಪ್ರಸ್ತುತ ದಿನಗಳಲ್ಲಿ ಯುವಕರು ಮತ್ತು ಯುವತಿಯರಿಗೆ ಏನಪ್ಪ ಕಿವಿ ಮಾತು ಅಂತಂದರೆ, ಎಲ್ರಿಗೂ ಕೂಡ ಸರ್ಕಾರಿ ಕೆಲಸ ಅಥವಾ ದೊಡ್ಡ ಮಟ್ಟದ ಕೆಲಸ ಸಿಗಲ್ಲ, ಅದೆಲ್ಲ ಕನಸು ಆಯಿತಾ.
ಹ್ಮ್ ಹ್ಮ್
ಕನಸು ಕಾಣಿ, ದೊಡ್ಡ ಮಟ್ಟದ ಕನಸುಗಳು ಕಾಣಲಿ.
ಹ್ಮ್
ಆದರೆ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರಿ ಕೆಲಸ ಮತ್ತು ತುಂಬ ತುಂಬ ದೊಡ್ಡ ಕೆಲಸಗಳು ಸಿಗೋದು ಕಷ್ಟ.
ಹ್ಮ್
ಇರೋ ಕೆಲಸದಲ್ಲೇ ನೀವು ತುಂಬ ಖುಷಿಯಿಂದ ಇರಿ. ಆದಷ್ಟು ಕೂಡ ನಿಮ್ಮ ಸ್ವಂತ ಉದ್ಯೋಗಗಳು ಮತ್ತು ಒಂದೇ ಕೆಲಸನ ನಂಬ್ಕೊಳ್ಳದೆ ಬೇರೆ ಕೆಲಸಗಳನ್ನು ನಾನು ಮಾಡಬಲ್ಲೆ ಅಂತಕ್ಕಂಥದ್ದು ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಮತ್ತು ಎಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ, ಮನಸ್ಫೂರ್ತಿ ಹಾರೈಸ್ತೀನಿ.
Thank you so much sir, ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರಿ. ಹಂತ ಹಂತವಾಗಿ ಬೆಳ್ಕೊಂಡು ಬಂದಿದ್ದಾರೆ.
Thank you.
ಸೊ ಅವ್ರು ಏನು ಕನಸುಗಳನ್ನು ಇಟ್ಕೊಂಡಿದ್ದಾರೆ, ಅವ್ರಿಗೆ ಅದು ಸಿಗಲಿ ಅಂತ ನಾವು ಕೂಡ ಆಶಯನ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.